ದೊಡ್ಡಪ್ಪಗಳ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪೊಣಮಟ್ಟು. ಇಪ್ಪತ್ತೊಂದನೇ ಶತಮಾನದಲ್ಲಿ ಬಸವಾದಿ ಶರಣರ ತತ್ವವನ್ನು ಜನಮಾನಸದ ಕಣಕಣದಲ್ಲಿ ಬಿತ್ತಿರುವ ಪರಮ ಪೂಜ್ಯರು ಅಭಿನವ ಬಸವಣ್ಣನವರೇ ಆದಂತಹ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಮತ್ತು ಇವತ್ತು ಅವರ ಜಯಂತಿ ಮಹೋತ್ಸವವನ್ನು ಇಲ್ಲಿ ಮನಗೂಳಿಯಲ್ಲಿ ಸ್ಮರಣೋತ್ಸವವನ್ನು ಇಲ್ಲಿ ಮನಗೂಳಿಯಲ್ಲಿ ಇವತ್ತಿನ ದಿವಸ ಆಚರಣೆ ಮಾಡ್ತಿದ್ದಾರೆ. ಆ ಸನ್ನಿಧಾನವನ್ನು ವಹಿಸಿದಂತ ಪರಮ ಪೂಜ್ಯ ನಮ್ಮ ಈಶಪ್ರಸಾದ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ, ಪರಮ ಪೂಜ್ಯ ನಮ್ಮ ರೇವಣ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಮತ್ತು ನಮ್ಮ ವಿಶಾಲಮ್ಮ ತಾಯಿಯವರಲ್ಲಿ, ಪೂಜ್ಯ ಅವ್ವ ಅವರಲ್ಲಿ, ನಮ್ಮ ಮನಗುಳಿಯ ಪರಮ ಪೂಜ್ಯ ವೀರಶಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಮತ್ತು ಕಪ್ಪರದ ಮನೆತನದ ಎಲ್ಲ ಬಂಧುಗಳಲ್ಲಿ, ಇಲ್ಲಿ ನೆರೆದಿರುವ ಎಲ್ಲ ಪೂಜ್ಯ ಶರಣರಲ್ಲಿ, ಸಿದ್ದನಗೌಡರು ಪೂಜ್ಯ ಅವ್ವ ಅವರಲ್ಲಿ, ವೀರಭದ್ರಪ್ಪ ಗೌಡರಲ್ಲಿ, ನಮ್ಮ ಶಿವಶರಣಪ್ಪನವರು ಶರಣರಲ್ಲಿ, ನಮ್ಮ ಸಂಗನಗೌಡರು ಶರಣರಲ್ಲಿ ಮತ್ತು ಇಲ್ಲಿ ನೆರೆದ ಎಲ್ಲ ಪೂಜ್ಯ ನಮ್ಮ ಮುತ್ಸಂಗ ತಾತನವರಲ್ಲಿ, ಇಲ್ಲಿ ನೆರೆದ ಎಲ್ಲ ಶರಣರಲ್ಲಿ ಭಕ್ತಿ ಶರಣ ಶರಣಾರ್ಥಿಗಳು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಶರಣ ಶರಣ.
ಇವತ್ತಿನ ದಿವಸ ನಮ್ಮ ಮನಗೂಳಿಯಲ್ಲಿ, ಮನಗೂಳಿ ಅಂದ್ರೆ ಇತಿಹಾಸ ಪ್ರಸಿದ್ಧವಾದಂತ ಸ್ಥಾನ ಇದು. ಯಾಕೆ ಇತಿಹಾಸ ಪ್ರಸಿದ್ಧ ಅಂತಂದ್ರೆ ಇಲ್ಲಿ ಮನಗೂಳಿಯಲ್ಲೇ ಹುಟ್ಟಿದಂತ ಲಿಂಗಾನಂದ ಅಪ್ಪಾಜಿಯವರು ಇಡೀ ಕರ್ನಾಟಕಾದ್ಯಂತ ಮತ್ತು ಮಹಾರಾಷ್ಟ್ರಾದ್ಯಂತ, ಸೊಲ್ಲಾಪುರ, ಕೊಲ್ಲಾಪುರ ಎಲ್ಲ ಮಹಾರಾಷ್ಟ್ರಾದ್ಯಂತ ಮತ್ತು ಆಂಧ್ರದಲ್ಲಿ, ಈ ಮೂರೂ ರಾಜ್ಯಗಳಲ್ಲಿ ಬಸವಾದಿ ಶರಣರ ತತ್ವ ವಿಚಾರಗಳನ್ನ ನೂರಕ್ಕೆ ನೂರರಷ್ಟು ಯಥಾವತ್ತಾಗಿ ಜನಮಾನಸದಲ್ಲಿ ಬಿತ್ತಿದಂತವ್ರಂದ್ರೆ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು. ಮುಂದ ಬಸವಣ್ಣವ್ರ ಫೋಟೋ ಸಹಿತ ಹಾಕ್ತಿದ್ದಿಲ್ಲ. ಮತ್ತು ಬಸವ ಜಯಂತಿ ದಿವಸ ಬರೀ ಎತ್ತ ಮೆರವಣಿಗೆ ಮಾಡ್ತಿದ್ರು. ಎತ್ತಂದ್ರೆ ಯಾವ್ದಂದ್ರೆ ಬಸವಣ್ಣ ಯಾವ್ದಂದ್ರೆ ಎತ್ತ ತೋರಿಸ್ಬಿಡ್ತಿದ್ರು. ಇಂಥದೊಂದು ಮೌಢ್ಯತೆ ಕಾಲದೊಳಗ ಕತ್ತಲ ಕಗ್ರಾಸ ಕತ್ತಲ ಬಸವಣ್ಣವ್ರ ವಿಜ್ಞಾನದಲ್ಲಿ.
ಬರ್ರಿ
ಅಂತದ್ರಲ್ಲಿ ಬಸವಣ್ಣ ಒಬ್ಬ ದೊಡ್ಡ ದಾರ್ಶನಿಕ, ಇಷ್ಟಲಿಂಗ ಕೊಟ್ಟವರು ಬಸವಣ್ಣವರು. ಲಿಂಗಾಯತ ಧರ್ಮಕ್ಕೆ ಬಸವಣ್ಣನೇ ಗುರು. ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದವರು ಬಸವಣ್ಣನವರು ಅಂತ ತಿಳ್ಕೊಂಡು ಹೇಳಿ ಅದ್ಭುತವಾದ ಚಿಂತನೆಗಳನ್ನ ಜನಮಾನಸ ತುಂಬಿದ ಮೇಲೆ ಆ ನಂತರದಲ್ಲಿ ಜನರಲ್ಲಿ ಅರಿವು ಬಂತು.
ಇಲ್ಲಿ ಬರ್ರಿ ಇಲ್ಲಿ.
ಅರಿವು ಬಂದ್ಮ್ಯಾಗ ದೊಡ್ಡ ಸಂಘಟನೆಯನ್ನು ಮಾಡಿದ್ರು. ಸುಮಾರು ಮೂವತ್ತು ವರ್ಷಗಳವರು ಏನೊಂದು ಕೃಷಿ ಮಾಡಿದ್ರು.
ಫೋಟೋ ತೆಗಿತಾರೆ, ತೆಗೀರಿ ಇನ್ನೊಮ್ಮೆ.
ಆ ಕೃಷಿಯ ಫಲವಾಗಿ ಸಾವಿರಾರು ಜನ ಸಾಧಕರನ್ನು ತಯಾರು ಮಾಡಿದ್ರು. ಒಬ್ಬ ಸಾಧಕರಲ್ಲ, ಸಾವಿರಾರು ಜನ ಸಾಧಕರನ್ನು ತಯಾರು ಮಾಡಿದ್ರು. ಅವರು ನಾಡಿನ ಮೂಲೆ ಮೂಲೆಗಳಲ್ಲಿ ಹೋದ್ರು ಸಾಧಕರು. ಹೆಂಗ ಬಸವಣ್ಣವ್ರ ಕಾಲದೊಳಗ ಲಕ್ಷ ತೊಂಬತ್ತಾರು ಸಾವಿರ ಗಣಗಳಿದ್ರು, ಅವರೆಲ್ಲ ಮೂಲೆ ಮೂಲೆಗೆ ಹೋದ್ರು. ಹಂಗ ಲಿಂಗಾನಂದ ಅಪ್ಪಾಜಿಯವರ ಕಾಲಕ್ಕೆ ಸಾವಿರಾರು ಜನ ಸಾಧಕರನ್ನು ತಯಾರು ಮಾಡಿ ನಾಡಿನಾದ್ಯಂತ ಮೂಲೆ ಮೂಲೆಗೆಲ್ಲ ಅವರು ಹೋದ್ರು. ಅಲ್ಲೆಲ್ಲ ಬಸವಾದಿ ಶರಣರ ತತ್ವವನ್ನು ಪ್ರಸಾರ ಮಾಡಿದ್ರು. ಈಗೇನ್ ತತ್ವ ಪ್ರಸಾರ ಮಾಡ್ತಕ್ಕಂಥ ಶರಣರು ಇವರೆಲ್ಲ ಲಿಂಗಾನಂದ ಅಪ್ಪಾಜಿಯವರ ಶಿಷ್ಯರು ಇವರು ಅಷ್ಟರು. ಅದಕ್ಕಾಗಿ ಅಂತ ಮಹಾ ಕಾರ್ಯವನ್ನು ಬಸವಣ್ಣವರು ಪೂರ್ತಿ ಮುಗದೇ ಬಿಟ್ಟಿತ್ತು ಅನ್ನುವಂಥ ಕಾಲದಲ್ಲಿ ಮತ್ತೆ ಲಿಂಗಾನಂದ ಅಪ್ಪಾಜಿ ಅವರು ಮರಳಿ ಪುನರುತ್ಥಾನಗೈದು ಇವತ್ತು ಬಸವಣ್ಣವ್ರ ಬೆಳಕನ್ನ ಇಡೀ ಜಗತ್ತಿನಾದ್ಯಂತ ಪಸರಿಸುವಂತೆ ಮಾಡಿದವರು ಲಿಂಗಾನಂದ ಅಪ್ಪಾಜಿ ಅವರು. ಅವ್ರನ್ನ ನಾವ್ ಎಷ್ಟು ಸ್ಮರಣೆ ಮಾಡಿದ್ರು ಕಡಿಮೆನ, ಅವ್ರನ್ನ ಎಷ್ಟು ಸ್ಮರಣೆ ಮಾಡಿದ್ರು ಕಡಿಮೆನ. ಅವ್ರ ಋಣ ಈ ಸಮಾಜದ ಮೇಲೆ ಬಹಳ ಐತಿ. ಅದರಲ್ಲಿ ಬಸವಣ್ಣವರ ಅನುಯಾಯಿಗಳ ಮೇಲಂತೂ ಬಹಳ ಐತಿ ಅವ್ರ ಋಣ. ಅದಕ್ಕಾಗಿ ಅವ್ರ ಋಣವನ್ನು ಎಂದೂ ತೀರಿಸ್ಲಿಕ್ಕೆ ಆಗಂಗಿಲ್ಲ. ಅಂತ ಮಹಾಶಕ್ತಿ ಮತ್ತೆ ಆ ಶಕ್ತಿ ಉದಯ ಆಗಿ ಬರ್ಲಿ, ಬಸವಣ್ಣವ್ರ ತತ್ವವನ್ನು ಮತ್ತೆ ಜಗತ್ತನ್ನು ಬೆಳಕಲಿ ಅಂತ ನನಗ ಅನಿಸ್ತತಿ. ನಾನು ಈ ಕಾರ್ಯಕ್ರಮಕ್ಕೆ ಇರ್ಬೇಕಾಗಿತ್ತು. ನಾನು ಅನಿವಾರ್ಯ ನಾನು ಹೇಳಿದ್ದೆ ಬರ್ತೇನ್ರಿ, ಶ್ರೀ ಲಿಂಗಾನಂದ ಅಪ್ಪಾಜಿ ಅವ್ರ ಕಾರ್ಯ ಖಂಡಿತ ಬರ್ತೇನೆ ಅಂತ ತಿಳ್ಕೊಂಡು ಹೇಳಿ ಹೇಳಿದ್ದೆ. ಆದ್ರೆ ನನಗೊಂದು ಅಲ್ಲೇ ಮಠದಲ್ಲಿ ಡಾಕ್ಟರ್ ಅಕ್ಕಿ ಅಂತದಾರ, ಅವ್ರ ಮಠದ ಪರಮ ಭಕ್ತರು. ಅವ್ರದೊಂದು ಕಾರ್ಯಕ್ರಮ ಬಂದೈತಿ, ಅವ್ರ ಕಾರ್ಯಕ್ರಮ ಬಿಡಲಾರ್ದಂಗ ಐತ್ರಿ ಅವ್ರ ನನಗೆ. ಅದಕ್ಕೆ ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ನನ್ನ ಕೃಪಾ ಮಾಡಿ ಕಳಿಸ್ಕೊಡ್ರಿ ಅಂತಂದು ಮತ್ತೆ ಅಪ್ಪಗಳಿಗೆ ನಾನು ವಿನಂತಿ ಮಾಡ್ಕೊಂಡೆ, ಆಗ್ಲಿ ಅಂತಂದ್ರು. ಅದಕ್ಕೆ ಈಗ ಮತ್ತೆ ಮೆರವಣಿಗೆ ಅದು ದಯಮಾಡ್ಸ್ರಿ. ಮತ್ತೆ ಮುಂದ್ ವರ್ಷ ನಾ ಖಂಡಿತವಾಗಿ ನಾ ಬರ್ತೇನೆ. ಇದು ಅನಿವಾರ್ಯ ನನಗ. ಒಂದ್ ಸ್ವಲ್ಪ ಮಠದ ಪರಮ ಭಕ್ತರು ಅವರು, ಮೊದಲ ಪರಮ ಭಕ್ತರು ಅಂತಾರಲ್ರಿ ಮಠಕ್ಕೆ, ಹಂಗ ಬಿಡಾಕ್ ಬರಂಗಿಲ್ಲ. ಅದು ಅಜ್ಜವ್ರ ಅವ್ರ ಕಾರ್ಯಕ್ರಮ ಯಾವ್ದು ಬಿಡ್ತಿದ್ದಿಲ್ಲ, ಏನಿದ್ರು ಕ್ಯಾನ್ಸಲ್ ಮಾಡಿ ಅವ್ರ ಕಾರ್ಯಕ್ರಮಕ್ಕೆ ಹೋಗ್ತಿದ್ರು. ಅದಕ್ಕಾಗಿ ನನಗೂ ಅಂತ ಅನಿವಾರ್ಯ ಪ್ರಸಂಗ ಬಂದಿದ್ದಕ್ಕೆ ನಾನು ಹೋಗಿ ಬರ್ತೇನೆ. ಅದಕ್ಕೆ ಲಿಂಗಾನಂದ ಅಪ್ಪಾಜಿ ಅವ್ರನ್ನ ಸ್ಮರಣೆ ಅಂತಂದ್ರೆ ಬಸವಣ್ಣವ್ರ ಸ್ಮರಣೆ ಅದು. ಬಸವಣ್ಣವ್ರಕ್ಕಿಂತಲೂ ಹೆಚ್ಚು ಯಾಕ ಬಸವಣ್ಣವ್ರು ಮಾಡಿದ್ರು, ಆದ್ರೆ ಅದನ್ನ ನಮ್ಮಂತ ಸ್ವಾಮಿಗಳನ್ನೆಲ್ಲ ಮುಚ್ಚಿ ಹಾಕಿಬಿಟ್ರೆ ಅದನ್ನ. ಆದ್ರೆ ಮತ್ತೆ ಅದನ್ನ ಎಬಿಸಿ ಮತ್ತು ಪ್ರಚಾರ ಮಾಡೋದನ್ನೈತಲ್ಲ, ಅದು ಬಹಳ ಧೈರ್ಯದ ಕೆಲಸ. ಯಾಕಂದ್ರೆ ನಮ್ಮಂತಾರ ಮಂದಿ ಏನೈತಲ್ಲ, ಅದು ಮುಚ್ಚಬೇಕನ್ನೋ ಮಂದಿ ಅವ್ರು ಎಬ್ಸಾಕ್ ಬಂದಾಗ ಅವ್ರನ್ನ ನಾವು ತ್ರಾಸ್ ಕೊಡಕ್ ಚಾಲು ಮಾಡ್ತೀವಿ. ಅದಕ್ಕ ಅಂತ ಪ್ರಸಂಗದಲ್ಲಿ ಅವರೆಲ್ಲ ಮತ್ತೆ ಮಾಡಿದ್ರು. ಅದಕ್ಕಾಗಿ ಅವ್ರನ್ನ ನಾವು ಸ್ಮರಣೆ ಮಾಡಬೇಕಾದದ್ದು ಅನಿವಾರ್ಯ ಕರ್ತವ್ಯ ಅಂತ ಹೇಳಿ ಮಾತುಗಳ ಮುಗಿಸ್ತೀನಿ. ಹ್ಮ್ ಬುದ್ಧಿ ಅಪ್ಪಡಿ ಕೊಟ್ಟು ಬಿಡ್ರಿ, ಇಲ್ಲಿ ಚಾಲನೆ ಆಗ್ಬಿಡ್ತೈತಿ.